ಮಾಯಕಾರ ಪ್ರಭುವೇ ನಮಃ. ಮೊದಲನೇದಾಗಿ ನನ್ನ ಆರಾಧ್ಯ ದೈವ ಮಹದೇಶ್ವರರಿಗೆ ನಮಸ್ಕಾರವನ್ನು ಹೇಳ್ತಾ, ಮತ್ತು ಈ ಕಾರ್ಯಕ್ರಮ ಮಾಡಬೇಕಂತ ಸಂದರ್ಭದಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ನಮ್ಮ ಸಾಲೂರು ಮಠದ ಗುರುಗಳನ್ನು ಕೇಳ್ಕೊಂಡಾಗ ಕೂಡ ಅವರು ಆಶೀರ್ವಾದ ಮಾಡಿ, ಇಲ್ಲ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಜೊತೆಗೆ ಇಲ್ಲಿ ಬಂದಿರುವಂಥ ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದವ್ರ ಸಪೋರ್ಟ್ ಭಾಳ ಮುಖ್ಯ ಇಂಥ ಎಲ್ಲ ಕೆಲಸ ಮಾಡೋಂಥ ಸಂದರ್ಭದಲ್ಲಿ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರ ಮತ್ತು ಧನ್ಯವಾದ ಎರಡೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಅನೇಕ ವಿದ್ಯಾರ್ಥಿಗಳು ಬಂದಿದ್ದಾರೆ. ಜೊತೆಗೆ ಮತ್ತೊಬ್ಬರು ನಿರ್ಮಾಪಕರಾಗಿರುವಂಥ, ಕಂಗ್ರ್ಯಾಚುಲೇಷನ್ ಬ್ರದರ್, ತುಂಬ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ. ನಮ್ಮ ಪ್ರಶಾಂತ್ ಅವರು ಬಂದಿದ್ದಾರೆ, ಅವ್ರಿಗೂ ಕೊಡ್ಲಿಕ್ಕೆ ಮೇನ್ ಕಾರಣನೇ ನಾನು ಯಾಕೆ ಅವ್ರಿಗೆ ಕೊನೆಯಲ್ಲಿ ಮಾತಾಡಿ ಅಂತ ಹೇಳಿದೆ ಅಂತಂದ್ರೆ, ನಾನು ಮಾತಾಡಬೇಕಿತ್ತು ಅವ್ರಿಗಿಂತ ಮುಂಚೆ. ಅದಕ್ಕೆ Arjun Janya ಅವ್ರನ್ನ ನೀವೆಲ್ಲರೂ ಒಬ್ಬ ಒಳ್ಳೆ ಸಂಗೀತ ನಿರ್ದೇಶಕರಾಗಿ ನೀವು ನೋಡಿದ್ದೀರಿ. ಆದರೆ ಅವರು ಒಬ್ಬರು ಒಳ್ಳೆ ಆಧ್ಯಾತ್ಮ ಗುರುಗಳು ಅಂತ ಇಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ತುಂಬ ಸ್ಪಿರಿಚುವಲ್ ಪರ್ಸನ್ ಅವರು. ಅದ್ರ ಜೊತೆಗೆ ಖುಷಿ ಏನಂತಂದ್ರೆ, ಕನ್ನಡದ ಒಂದು ದೊಡ್ಡ ಹೆಮ್ಮೆಯ ಸಿನಿಮಾ 45 ಆಗತ್ತೆ, ಅದರ ನಿರ್ದೇಶಕರು ಅಂತ ಹೇಳಲಿಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ.
ಸೂಪರ್.
ಜೊತೆಗೆ ಈ ಸಾಂಗ್ ಮಾಡಬೇಕು ಅಂತ ಅವ್ರನ್ನ ಕೇಳಿದೆ, ಯಾಕಂದ್ರೆ ಅವರು ಸಿಕ್ಕಾಬಟ್ಟೆ ಬ್ಯುಸಿ, ನಿಮಗೂ ಗೊತ್ತು ಅವರು ಎಷ್ಟು ಬ್ಯುಸಿ ಇರ್ತಾರೆ ಅಂದ್ರೆ ಪಾಪ ಬೆಳಿಗ್ಗೆ ರಾತ್ರಿ ಅಂದೇ ಸಿನಿಮಾಗಳನ್ನ ಮಾಡ್ತಿರ್ತಾರೆ. ಮತ್ತು ಅವ್ರು ಯಾವ್ಯಾವ ಸಂದರ್ಭದಲ್ಲಿ ಸಿನಿಮಾಗಳನ್ನ ಮಾಡಿದ್ದಾರೆ, ಅವ್ರಿಗೆ ಅದನ್ನ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಅದ್ರ ಜೊತೆಗೆ ಈ ಥರ ಸಾಂಗ್ ಮಾಡಬೇಕು ಅಂತಂದಾಗ ಯಾವುದು ಎರಡೇ ಸೆಕೆಂಡ್ ಥಾಟೇ ಇಟ್ಕೊಳ್ಳದೆ ಈ ಸಾಂಗನ್ನ ಮಾಡೋಣ ಗುರುಗಳೇ ಅಂತ ಹೇಳ್ಬಿಟ್ಟು ಮಾಡಿಕೊಟ್ರು. ಇವತ್ತು ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ ಅದು ಅಷ್ಟು ಅದ್ಭುತವಾಗಿ ಬರ್ಲಿಕ್ಕೆ ಒನ್ ಅಂಡ್ ಓನ್ಲಿ Arjun Janya ಅವರೇ ಕಾರಣ.
ಜೋರಾಗಿ ಬರ್ಲಿ ಚಪ್ಪಾಳೆ.
ಅದಾದ್ಮೇಲೆ Nangendra ಪ್ರಸಾದ್ ಅವರು ಸೇರ್ಕೋತಾರೆ, ಅದ್ಭುತವಾಗಿ ಬರ್ಕೊಡ್ತಾರೆ. ಫಸ್ಟು ಇದೊಂದು ಡಿಸ್ಕಸ್ ಮಾಡ್ತೀವಿ ಈ ಥರ ಮಾಡಬೇಕು ಅಂತ. ಅದಾದ ಮೇಲೆ ಸಾಮಾನ್ಯವಾಗಿ ಮಲೆಮಹದೇಶ್ವರರ ಸಾಂಗ್ ಅಂದ್ರೆ ಅದು ಬೇರೆದೇ ಥರದ ಪ್ಯಾಟರ್ನ್ ಇರುತ್ತೆ. ಬಟ್ ನನಗೇನು ಇಂಟೆನ್ಷನ್ ಇತ್ತು ಅಂದ್ರೆ ತುಂಬ ಒಂದು ಕಾಮಾಗಿರ್ಬೇಕು ಆ ಸಾಂಗು ಅಂತ ಹೇಳಿ. ಅದಾದ್ಮೇಲೆ ಆಗತ್ತೆ, ಅವರು ಕೂಡ ತುಂಬ ಚೆನ್ನಾಗಿ ಬರ್ಕೊಡ್ತಾರೆ. ಅದಾದ್ಮೇಲೆ ನಮ್ಮ ಅರ್ಜುನ್ ಸರು, Rajesh Krishnan ಸರ್ ಅವ್ರ ಹತ್ರ ಇದನ್ನ ಹಾಡಿಸ್ಕೊಡ್ತಾರೆ. ಬಹಳ ಅದ್ಭುತವಾಗಿ ಬರುತ್ತೆ. ನಾನು ಯಾರಿಗೆಲ್ಲ ಕೇಳಿಸಿದ್ದೀನಿ ಅವರೆಲ್ಲರೂ ಕೂಡ ಕೊನೆಯ ಸೀನಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡಿದ್ದಾರೆ. ಅದು ಆ ಸಿನಿಮಾ, ಆ ಸಾಂಗ್ ಎಷ್ಟು ಚೆನ್ನಾಗಿದೆ ಅಂತ ಅನ್ನುವಂಥದ್ದು.
ಭಕ್ತಿ ಭಾವ ಎಲ್ಲ ದೇವಸ್ಥಾನಗಳು, ಎಲ್ಲ ದೇವರುಗಳ ಮೇಲೂ ನಾನು ಪರಮ ಆಸ್ತಿಕ. ಹಾಗಾಗಿ ಆ ಭಕ್ತಿ ಭಾವ ಎಲ್ಲ ಯಾವಾಗಲೂ ಇದ್ದೇ ಇದೆ. ಮಲೆ ಮಹದೇಶ್ವರನ ಮೇಲೆ ವಿಶೇಷ ಏನು ಅಂತಂದರೆ ಅದನ್ನು ಬರೀ ಬಾಯಿ ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ. ಅದು ಅದೊಂದು ಅನುಭವ. ಯಾವಾಗಲೂ ರಸಾನುಭೂತಿ ಅಂತೀವಲ್ಲ, ಭಕ್ತಿಯ ಅನುಭೂತಿ ಅನ್ನೋದು ಒಂದು ಅನುಭವ. ಅದು ಆ ಅನುಭವನ ನಾವು ಯಾವ ಹಾಡಲ್ಲೂ ಯಾವ ಇದರಲ್ಲೂ ಅದನ್ನ ಹಿಡಿದಿಡಕ್ಕೆ ಸಾಧ್ಯನೇ ಇಲ್ಲ. ವಿಶೇಷವಾಗಿ ಮಲೆ ಮಹದೇಶ್ವರನ ಶಕ್ತಿ ಇದೆಯಲ್ಲ, ಅದು ಅದ್ರ ಜೊತೆ ನನಗೆ ಬಹಳ ವಿಶೇಷ ಅನ್ಸೋದೇನು ಅಂದ್ರೆ, ಜನಪದ ಅಂಶವನ್ನ ಒಳಗೊಂಡಂತ ಜಾನಪದೀಯ ದೇವರು ಮಲೆ ಮಹದೇಶ್ವರ. ಎಷ್ಟು ವೈದಿಕ ದೇವರಲ್ಲ, ನಾವೇನು ನಾರಾಯಣ ವಿಷ್ಣು ಹೇಳ್ತೀವಿ, ವೈದಿಕ ದೇವರಲ್ಲ ಮಲೆ ಮಹದೇಶ್ವರ. ದೇಸಿ ನಮ್ಮ ನೆಲದ ಜನಪದ ಮೂಲದ ದೇವರು. ಅವರ ಪವಾಡಗಳಾಗ್ಲಿ ಇವೆಲ್ಲವನ್ನ ಪ್ರಪಂಚದಲ್ಲಿ ಅತಿ ವಿಶೇಷವಾದ ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ನಾಡಲ್ಲಿ, ಭಾಷೆಯಲ್ಲಿ ನಮ್ಮ ನಾಡು ಬಹಳ ಮಿಗಿಲಾದದ್ದು, ಕನ್ನಡ ನಾಡು. ಅದರಲ್ಲಿ ಮಂಟೇಸ್ವಾಮಿ ಪ್ರಸಂಗ ಆಗಲಿ, ಖಂಡಕಾವ್ಯಗಳಾಗಲಿ, ಉತ್ತರ ದೇಶ ಕತ್ತಲ ರಾಜ್ಯ ಅಂತೀವಿ, ಈ ಬಾಳೆಲೆ ಸೀಮೆ ಅಂತೀವಿ, ಈ ಭಾಗವನ್ನು ಪೂರ್ತಿ ಚಾಮರಾಜನಗರ, ಕೊಳ್ಳೇಗಾಲ ಅದು ಪೂರ್ತಿ ಅಂಥ ಕಡೆ ಅಲ್ಲಿ ಒಂದು ಜನಪದ ಮೂಲದಿಂದ ಇರುವಂಥ ಅಷ್ಟು ಲಕ್ಷಾಂತರ ಭಕ್ತರನ್ನ ಒಳಗೊಂಡ, ಸುಮ್ಮನೆ ಬರೋದಿಲ್ಲ ಜನ, ಭಕ್ತರು, ಲಕ್ಷಾಂತರ ಭಕ್ತರು ಆ ಕಡೆ ತಮಿಳ್ನಾಡಿನಲ್ಲಾಗ್ಲಿ ಈ ಕಡೆ ಕರ್ನಾಟಕದಲ್ಲಾಗ್ಲಿ ಇರುವಂಥ ದೇವರು. ಅವ್ರ ಬಗ್ಗೆ ಹಾಡು ಬರೆಯುವಾಗೆಲ್ಲ ಒಂದು ರೋಮಾಂಚನ ಇದ್ದೇ ಇರುತ್ತೆ. ವಿಶೇಷವಾಗಿ ಈ ಹಾಡು ನಾನು ಹಿಂದೆ ಮಲೆ ಮಹದೇಶ್ವರನ ಹಾಡು ಬರೆದಿದ್ದೀನಿ. ಅದು ಬರೆದಿದ್ದೆಲ್ಲ ಅಲ್ಲಿನ ಒಂದು ಕಂಸಾಳೆ ತಾಳ ಇದೆಯಲ್ಲ, ಆ ತಾಳದ ಮೇಲೇನೆ ಹಾಡಿರುತ್ತೆ. ತಿಂತಕ್ಕ ತತ್ತಕ್ಕ ದಿಂತಕ್ಕ ತತ್ತಕ್ಕ ದಿಂತಕ್ಕ ತತ್ತಕ್ಕ ಆ ತಾಳದಲ್ಲೇ ಇರುತ್ತೆ. ಆದರೆ ಮೆಲೋಡಿಯಾಗಿ ಒಂದು ನಾವೇನು ನೀನೇ ರಾಮ ನೀನೇ ಶ್ಯಾಮ ಆ ಥರದ ಒಂದು ಮೆಲೋಡಿಯಲ್ಲಿ ಹಾಡಬೇಕು ಅಂತ ನಮ್ಮ ಗುರುಗಳು ಮಧು ದೀಕ್ಷಿತರು ಫೋನ್ ಮಾಡಿ ಹೇಳಿದ್ರು, ಸರ್ ಹಿಂಗೊಂದು ಅನ್ಕೊಂಡಿದ್ದೀನಿ ಅಂತ.
ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಮೂಗೂರು ಮಧು ದೀಕ್ಷಿತರು ಅಂತಂದರೆ ಇವಾಗ ನೀವು ಆಲ್ಬಮ್ ನೋಡಿದ್ರಲ್ಲ, ಈ ಆಲ್ಬಮಲ್ಲಿ ಒಂದು ಚಿಕ್ಕ ಮಗು ಏನು ನೋಡಿದ್ರಿ, ಆ ಮಗು ಏನು ದೈವ ಸ್ವರೂಪ ಅಂತ ಇದ್ರಲ್ಲಿ ಹೇಳಿದ್ದಾರೆ. ನನಗೆ ದೈವ ಸ್ವರೂಪ ಗುರುಗಳು. ಯಾಕಂದರೆ ಇದು ಹಾಡು, ಸಿನಿಮಾ ಎಲ್ಲದಕ್ಕೂ ಮೀರಿ ಜೀವನದಲ್ಲಿ ನನಗೆ ಒಂದು ಅತಿ ದೊಡ್ಡ ಒಂದು ಗುರುಸ್ಥಾನನ ತುಂಬಿಕೊಟ್ಟಿರೋದು ಗುರುಗಳು ನನಗೆ. ಅವರು ಹೇಳಿದ್ಮೇಲೆ ಅವ್ರಿಗೆ ಏನು ಹೇಳೋದು, ಅವ್ರಿಗೆ ಎಷ್ಟು ಮಾಡಿದ್ರು ನಾನು ಕಮ್ಮಿನೇ. ಹಾಡಲ್ಲೇ ಆ ಋಣನ ತೀರ್ಸೋಕ್ಕಾಗಲ್ಲ. ಬಟ್ ಅವ್ರು ನನಗೆ ಈ ಥರ ಒಂದು ಐಡಿಯಾ ಇದೆ ಮಾಡೋಣ ಅಂತ ಹೇಳಿದಾಗ, ಖಂಡಿತ ಗುರುಗಳೇ ಮಾಡೋಣ ಅಂದರು. ಬಟ್ ಇಲ್ಲಿ ಎಲ್ಲರ ಮುಂದೆ ಒಂದು ಕನ್ಫೆಸ್ ಮಾಡಲೇಬೇಕು, ಒಂದು 2 ವರ್ಷನಾದರೂ ಕಾಯಿಸಿದ್ದೀನಿ ಸರ್, ಸುಳ್ಳು ಹೇಳಂಗಿಲ್ಲ. ಅವ್ರು ಅದನ್ನು ಹೇಳಿಲ್ಲ. 2 ವರ್ಷ ಅಂದರೆ ನಂದು ಬೇರೆ ಬೇರೆ ಏನೇನೋ ಇಶ್ಯೂಸ್ ಇತ್ತು. ಕೋವಿಡ್ ಟೈಮ್ ಅನ್ಸುತ್ತೆ, ಕೋವಿಡ್ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಕೋವಿಡ್ ಆಯಿತು. ಅದಾದಮೇಲೆ ಸುಮಾರು ಒಂದು ವರ್ಷ ಪಾಪ ಗುರುಗಳು, ನಾನು ಅವ್ರನ್ನ ಎಷ್ಟೇ ಪ್ರೀತಿಸಿದ್ರು ನನಗೆ ಆ ಹಾಡಿಗೆ ಕೂತ್ಕೊಳ್ಳೋಕೆ ಟೈಮೇ ಆಗ್ತಾಯಿಲ್ಲ. ಯಾಕಂದರೆ ಹಾಡು ಏನೋ ಒಂದು ಹಾಡು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಚೆನ್ನಾಗಿ ಮಾಡಬೇಕು, ಇದು ಯಾವಾಗಾದ್ರೂ ಕೂತ್ಕೊಂಡ್ರೆ ಅದೇನೋ ಒಂದು ಮ್ಯಾಜಿಕಲ್ ಆಗಿರ್ಬೇಕು ಅಂತ ಒಂದು ಮೂಮೆಂಟಲ್ಲಿ ಆ ಟೈಮ್ ಮಾಡಿಕೊಂಡು ಕೂತ್ಕೊಂಡ್ವಿ. ಗುರುಗಳೇ ಬಂದರು, ತುಂಬ ಪೇಷನ್ಸಲ್ಲಿ ನನಗೋಸ್ಕರ ಕಾದರು. ನಾನು ಅವ್ರ ಮುಂದೆ ಭಾಳ ತುಂಬ ಚಿಕ್ಕವನು, ಬಟ್ ನಾನು ಅವ್ರನ್ನ ಕಾಯಿಸಿದ್ದಕ್ಕೆ ಎಲ್ಲರ ಮುಂದೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಗುರುಗಳೇ. ಅದಾದರೆ ಬಟ್ ಹಾಡನ್ನ ಭಾಳ ಅದ್ಭುತವಾಗಿ ಕಂಪೋಸಿಂಗ್ ಟೈಮಲ್ಲೂ ಗುರುಗಳಿದ್ರು. ಅವ್ರು ಇದ್ದಾಗಲೇ ಆ ವೈಬ್ರೇಷನ್ ಸ್ಟುಡಿಯೋದಲ್ಲಿ ಇರುತ್ತೆ. ನಾನೇನು ಹೆಚ್ಚಾಗಿ ಮಾಡೋದು ಬೇಕಿಲ್ಲ, ಅವರ ಒಂದು ಆರ ಇದ್ರೇ ಎಲ್ಲನೂ ಕರೆಕ್ಟಾಗಿ ಆಗೋಗ್ಬಿಡುತ್ತೆ. ಆ್ಯಂಡ್ ಇದ್ರ ಜೊತೆಯಲ್ಲಿ ಇನ್ನೊಂದು ಶಕ್ತಿಯಾಗಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಕೂತ್ಕೊಂಡ್ರು. ಅವರ ಸಾಹಿತ್ಯದ ಬಗ್ಗೆ ನಾನು ಹೇಳಂಗೆ ಇಲ್ಲ. ಎಲ್ಲ ಥರ ಜಾನರ್ನ ಮುಟ್ಟಿದಂಥ, ಯಾಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ನಾಗೇಂದ್ರ ಪ್ರಸಾದ್ ಅವ್ರು ಮುಟ್ಟದೇ ಇರೋಂಥ ಜಾನರೇ ಇಲ್ಲ. ಅದೆಲ್ಲದರಲ್ಲೂ ಅವರು ನಿಸ್ಸೀಮರಾಗಿರ್ತಾರೆ. ಇದರಲ್ಲಿ ಇನ್ನೊಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ದು Rajesh Krishnan ಅಣ್ಣ. ಆ ಅಣ್ಣನ ಬಗ್ಗೆ ನಾನು ಏನು ಹೇಳ್ಬೇಕಂದ್ರೆ, ಹಾಡು ಕಳಿಸ್ದೆ. ಅವರು ಕನ್ನಡ ಇಂಡಸ್ಟ್ರಿ ಕಂಡಂಥ ನಮ್ಮ ಕನ್ನಡಕ್ಕೆ SP Balasubrahmanyam ಅವರು ಅವರೇನೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಬರೀ ವಾಯ್ಸಲ್ಲ, ಗುಣದಲ್ಲೂ ಕೂಡ ಖಂಡಿತವಾಗ್ಲೂ SP Balasubrahmanyam sir ಗುಣಗಳೇ ಎಲ್ಲವೂ ಇರೋದು. ಯಾಕಂದ್ರೆ ಈ ಹಾಡು ಕಳಿಸಿ ಹಾಡು ಹಾಡಿದ್ಮೇಲೆ 1 ರೂಪಾಯಿನೂ ಅವ್ರು ಇದಕ್ಕೆ ರೆಮ್ಯುನರೇಷನ್ ತಗೊಂಡಿಲ್ಲ. ಅವರು 1 ರೂಪಾಯಿನೂ ರೆಮ್ಯುನರೇಷನ್ ತಗೊಂಡಿಲ್ಲ. ಇದು ದೇವರ ಹಾಡು ಅರ್ಜುನ್, ಆ್ಯಂಡ್ ನಿನ್ನ ಹಾಡು ಗುರುಗಳ ಹಾಡು, ಯಾವುದೇ ಕಾರಣಕ್ಕೂ ನಂಗೆ ದುಡ್ಡು ಬೇಡ ಅಂತ ಹೇಳಿ ಒಂದು ವಾಯ್ಸ್ ನೋಟ್ ಕಳಿಸಿದ್ರು. ಆ ವಾಯ್ಸ್ ನೋಟ್ ಗುರುಗಳಿಗೆ ಮಾತ್ರ ತುಂಬ ಪರ್ಸ್ನಲ್ ಆಗಿತ್ತು, ನಾನು ಕಳಿಸ್ಕೊಟ್ಟೆ.
ಖುಷಿ ಆಯ್ತಾ?
ತುಂಬ.
ತುಂಬ ಖುಷಿ ಆಯ್ತಾ? ಓಕೆ ಪುಟ್ಟ, thank you.
Thank you.
ಏನು ಓದ್ತಿದ್ಯಾ?
Fourth.
Fourth standard, very good. 4ನೇ class.
Ambedkar college, MPM layout.
ಯಾವೂರು?
ಹಾಂ.
ಬೆಂಗಳೂರಾ, ಮೈಸೂರಾ?
ಕುಣಿಗಲ್.
ಕುಣಿಗಲ್. ಹೇಳಿ ಹೇಳಿ. ಬೆಂಗಳೂರೇ, ಮಲ್ಲತ್ತಹಳ್ಳಿ. ಅವನು ಇನ್ವಾಲ್ವ್ ಆಗ್ಬಿಟ್ಟೆ ಏನು ಕ್ಯಾರೆಕ್ಟ್ರಲ್ಲಿ. ವೆರಿ ನೈಸ್ ಪುಟ್ಟ, thank you ಬಂಗಾರ.
ರಿಸೀವ್ ಮಾಡ್ಬೇಕಾದ್ರೆ ನಮಗೆ ಕಷ್ಟ ಆಯಿತು. ನಮ್ಮನ್ನ ಆಲ್ಬಮ್ ಭಕ್ತಿ ಗೀತೆ ಎಲ್ಲರೂ ನಮ್ಮನ್ನ ಹಂಗೆ ರಿಸೀವ್ ಮಾಡ್ತಾರೆ ಫಸ್ಟ್ ನೋಡೋಣ ಅಂತ ಶಿವು ಹೇಳ್ದ. ಶಿವುವಿಂದ ನನಗೆ ಗುರುಜಿ ಈ ಟೀಮ್ ಪರಿಚಯ ಆಗಿದ್ದು. ಹಿಂಗೆ ಭಕ್ತಿ ಗೀತೆದ ಒಂದು ಸಾಂಗ್ ಮಾಡ್ತಿದ್ದಾರೆ, ಅದು ಮಾದಪ್ಪನ ಸಾಂಗ್ ಅಂದಾಗ ಏನು ನಮ್ಮದು ಅದ್ರಲ್ಲಿ ಕಾಮಿಡಿನೇ ಆಗ್ತಾರ ಅಥವಾ ಹೆಂಗೆ ಏನು ಅಂತ ಗೊತ್ತಿಲ್ಲ ಅಂತ ಅಂದೆ. ಆಮೇಲೆ ಒಂದು ಕಾನ್ಸೆಪ್ಟ್ನ ಅಭಿ ಮಾಸ್ಟರು ಬಂದು ಅವತ್ತು ಹೇಳಿದಾಗ ಮಾದಪ್ಪನ ತುಂಬ ಖುಷಿ ಆಯಿತು ನಮಗೆ. ಒಂಥರ ಬೇರೆ ಥರ ನಮ್ಮನ್ನ ಏನು ತುಂಬ ಅಲ್ಲದೆ ಇದ್ರು ಈ ಒಂದು ಭಕ್ತಿ ಮಾರ್ಗದಲ್ಲಿ ನಾವು ಒಂದು ಭಾಗಿಯಾಗಿದ್ದೇವಲ್ಲ ಅನ್ನೋದೊಂದು ಖುಷಿ ಇದೆ. ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಅದ್ಭುತವಾದ ಸಾಂಗ್ ಕೂಡ ಅರ್ಜುನ್ ಸರ್ ಕೂಡ ತುಂಬ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ.
Nagendra Prasad sir ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಹಾಗೆ ನಮ್ಮ ಅಭಿ ಮಾಸ್ಟ್ರು ತುಂಬ ಅದ್ಭುತವಾಗಿ ಅದನ್ನು ತೋರಿಸಿದ್ದಾರೆ. Thank you master. ಹಾಗೆ ಮತ್ತು ಗುರುಜಿಗೂ ಕೂಡ ನಾವು thanks ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಗುರುಜಿ ಪರಿಚಯ ಇರಲಿಲ್ಲ, ಶಿವುವಿಂದ ಹಿಂಗೆ ಪರಿಚಯ ಆಗಿದ್ದು. ನಮಗೊಂದು ಇಂಥದ್ರಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you, thank you so much. ಇಡೀ ಟೀಮ್ಗೂ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಗುರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಸ್ಪೆಷಲಿ ಮ್ಯಾಜಿಕಲ್ ಕಂಪೋಸರ್ ನಮ್ಮ Arjun Janya ಸರ್ ಕಂಪೋಸಿಷನಲ್ಲಿ ಈ ಸಾಂಗ್ ಬಂದಿದೆ. ಆ್ಯಂಡ್ ನನ್ನ ಫೇವ್ರೇಟ್ ಸಿಂಗರ್ Rajesh Krishnan sir ಅವರು ಹಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಸಾಂಗ್ ಫಸ್ಟ್ ಕೇಳಿದಾಗ. ಆ್ಯಂಡ್ ನನಗೆ ಈ ಅವಕಾಶ ಸಿಕ್ಕಿದ್ದು ಕೂಡ ಶಿವು ಅವರಿಂದನೇ. ಶಿವು ಸರಿಂದ ನಮಗೆ ಗುರುಜಿ ಎಲ್ಲ ಪರಿಚಯ ಆಯಿತು. And director sir Abhishek sir ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಅಂದರೆ ಆ ಸೀನ್ಸ್ ಎಲ್ಲ ಅವ್ರು ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದು, ಶೂಟ್ ಮಾಡಿದ್ದು, ಆ್ಯಂಡ್ ಅಲ್ಲೇ ಹೋಗಿ ನಾವು ಶೂಟ್ ಮಾಡಿದ್ದು. ನಾವು ಹೋಗಿದ್ದು ದೀಪಾವಳಿ ಟೈಮಲ್ಲಿ, ಜನ ಸಾಗರನೇ ತುಂಬಿತ್ತು ಮಾದಪ್ಪನ ಬೆಟ್ಟದಲ್ಲಿ. ಸೊ ಲೈವ್ ಆಗಿ ನಾವು ಎಲ್ಲ ಉತ್ಸವಗಳನ್ನ, ಎಲ್ಲಾನು ಕಾರ್ಯಕ್ರಮನೂ ನಮಗೆ ನೋಡೋಕೆ ಸಿಕ್ತು ಶೂಟ್ ಮುಖಾಂತರ. ಸೊ ಅದಕ್ಕೂ ಹೆಚ್ಚಿಗೆ ಖುಷಿ ಆಯಿತು. ಚಿಲ್ಲರ್ ಹೇಳಿದಾಗೆ ನಾವು ಕಾಮಿಡಿ ಶೋಸ್ ಮಾಡ್ತೀವಿ, ಕಾಮಿಡಿ ಕ್ಯಾರೆಕ್ಟರ್ಸ್ಗಳಿಗೆ ಜಾಸ್ತಿ ನಮ್ಮನ್ನ ಫೋಕಸ್ ಮಾಡ್ತಾರೆ. ಈ ಥರದ್ದು ಒಂದು serious character, serious emotional, devotional characters ನಮ್ಮನ್ನು ಹುಡ್ಕೊಂಡು ಬಂದಾಗ ಅದ್ರ ಮೇಲೆ ಏನೋ ಒಂದು ಹೆಚ್ಚಿಗೆ ಪ್ರೀತಿ ಇರುತ್ತೆ. ಸೊ ಈ ಸಾಂಗ್ ಮೇಲೂ ಕೂಡ ನನಗೆ ಅಷ್ಟೇ ಪ್ರೀತಿ ಇದೆ. ನಾನು ಎಲ್ಲ ಕಡೆ ಶೇರ್ ಮಾಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಸರ್.
ಅಂದಾಗ ಅದನ್ನು ತುಂಬ ಡಿವೋಷನಲ್ ಆಗಿ ಬರಬೇಕು ಅಂತ ಹೇಳಿದರು. ಸೊ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಈ ಪ್ರಯತ್ನಕ್ಕೆ ಮೇನ್ ಗುರುಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಒಂದು ಪರಿಕಲ್ಪನೆ ಇದು, ಈ ಥರ ಬರಬೇಕು, ಹಿಂಗೆ ಹಿಂಗೆ ಇರಬೇಕು, ಈ ಥರ ಆರ್ಟಿಸ್ಟ್ಗಳನ್ನೆಲ್ಲ ಇವ್ರನ್ನೆಲ್ಲ ಬಳಸ್ಕೊಂಡು ಚೆನ್ನಾಗಿ ಶೂಟ್ ಮಾಡೋಣ ಅಂತ ಹೇಳಿದರು. ಸೊ ಹಂಗಾಗಿ ಮಾಡಿದ್ದೀವಿ. ನೀವು ಹೇಳ್ಬೇಕು, ನಾವು ಹೇಳೋದಕ್ಕಿಂತ.
ಅಲ್ಲ, ಅಲ್ಲಿ ನಡೆದಿದ್ದಂತ ಬಹಳಷ್ಟು ಕೆಲಸಗಳಿತ್ತು. ಯಾಕಂದ್ರೆ ನೀವು ನೋಡ್ದಂಗೆ ಫಸ್ಟ್ ಡೇ ಒಂದಿನ ಮುಂಚೆ ಹೋಗಿರ್ತೀರಾ ನೀವು. ಹೆಂಗಿತ್ತು ಅನುಭವ, ಹೇಗಾಯ್ತು, ಪರ್ಮಿಷನ್ಗಳು ಒಂದಷ್ಟು ಪ್ರಶ್ನೆ ಇತ್ತು, ಪ್ರತಿಯೊಂದು ಸುಗಮವಾಗಿ ಹೇಗ್ ನಡೀತು ಅಂತ ನೀವು ಒಂಚೂರು ವಿವರಣೆ ಕೊಡಿ ಪ್ಲೀಸ್.
ಅಂದರೆ ಪ್ರತಿಯೊಂದು ಶೂಟಿಂಗ್ ಅಂದರೆ ಅದ್ರ ಮುಂಚೆ ಲೊಕೇಶನ್ ರೆಕ್ಕಿ ಮಾಡೋದಾಗಲಿ ಇನ್ನೊಂದಾಗಲಿ ಅದರದ್ದೇ ಆದಂಥ ಒಂದು ಕೆಲಸ ಇದ್ದೇ ಇರುತ್ತೆ. ಅದರಲ್ಲಿ ನಮಗೆ ಒಂದು ಚಾಲೆಂಜಿಂಗ್ ಇದ್ದಿದ್ದು ಏನು ಅಂದರೆ, ಲಕ್ಷಾಂತರ ಜನ ಇದ್ದರು. ಕಾರ್ತಿಕ ಅಮಾವಾಸ್ಯೆ, ಮಾದಪ್ಪನ ಬೆಟ್ಟದಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ. ಅಂಥದ್ರಲ್ಲಿ ಇಷ್ಟೊಂದು ವಿಜುವಲ್ಸ್ ತಗೊಂಬರೋಕ್ಕೆ ಬ್ಯಾಕ್ ಬೋನ್ ಆಗಿ ಪಾಪ ಗುರುಗಳು ಎಲ್ಲದಕ್ಕೂ ನಾವಿದ್ದೀವಿ, ಮಾದಪ್ಪ ಇದ್ದಾರೆ ಅನ್ಕೊಂಡು ಅವ್ರ ಆಶೀರ್ವಾದನೇ ಅದು. ಮಾದಪ್ಪ ತನಗೆ ಹೆಂಗೆ ಬೇಕೋ ತಾನಾಗೆ ಮಾಡಿಸ್ಕೊಂಡಿದ್ದೇನೆ ಅಂತ ನಾನು ನಂಬ್ತೀನಿ. ಆ್ಯಂಡ್ ಎಲ್ಲ ಕಲಾವಿದರು ಅಷ್ಟೇ ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ. ನಂದು ಅನ್ನೋದು ಏನು ಹೆಸರಿಲ್ಲ, ಎಲ್ಲ ಟೀಮ್ ವರ್ಕ್ ಅಷ್ಟೇ ಇದು. And thank you my team and thank you sir.
ಮಾಯ್ಕಾರ ಯಾವತ್ತೂ ಕಾರಣ ಇಲ್ದಲೆ ಮಾಡಿಸಲ್ಲ, ಎಲ್ಲ ಮಾದಪ್ಪ ನೋಡ್ಕೊಳ್ತಾನೆ ಹೋಗು ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ನನಗೆ ಹೇಳೋ ಅಂತ ಒಂದು ಡೈಲಾಗು. ಅದಾಗಿ 2 ದಿನಕ್ಕೆ ಗುರುಗಳು ಫೋನ್ ಮಾಡಿ ಹಿಂಗೆ ಒಂದು ಸಾಂಗ್ ಇದೆ ಮಾಡಬೇಕು ಅಂತ ಅಂದಾಗ ಎಲ್ಲೋ ಅದು 2 ಕಾರಣ ಆಯಿತು. ಖಂಡಿತವಾಗ್ಲೂ ಅದು ಅವರ ಪ್ರೀತಿ ವಿಶ್ವಾಸ ಒಂದು ಗುರುಗಳ ಮೇಲೆ, ಇನ್ನೊಂದು ಮಾದೇಶ್ವರನೇ ಕರೆಸ್ಕೊಳ್ತಾ ಇದ್ದಾನೆ ಅನ್ನೋ ಒಂದು ಆಶೀರ್ವಾದದ ಮೂಲಕ ಈ ಒಂದು ಸಾಂಗಲ್ಲಿ ಮಾಡೋವಂಥ ಒಂದು ಸದಾವಕಾಶ ಅಂತ ಭಾವಿಸ್ತೀನಿ. Thank you so much sir ಆಪರ್ಚುನಿಟಿಗೆ. And Abhi ಬಗ್ಗೆನೂ ಅಷ್ಟೇ, ತುಂಬ ಡೆಡಿಕೇಶನ್ ಇರೋಂಥ ವ್ಯಕ್ತಿ. ಒಂದೊಂದು ಪ್ರತಿ ಸ್ಕ್ರಿಪ್ಟ್ ಅಂದರೆ ಹಿಂಗೆ ಬರಬೇಕು ಅಂತ ಅಂದ್ಬಿಟ್ಟು ಮುಂಚೆನೇ ಪ್ರಿಪೇರ್ ಆಗಿ ಬಂದಿದ್ದಂಥವ್ರು. ಅದನ್ನ ನೋಡಿ ಖುಷಿ ಆಯಿತು.